ಇಲ್ಲಿ ಸಾಧ್ಯತೆ ಇರೋದು ಅವರ ಎಡಬಲ.
ಆದರೆ ಈ ಸಲ CPM ಬರುತ್ತೆ. ಇಲ್ಲಿ ಏನು ಅವರು ಮಾಡಿಲ್ಲ ಕಾಂಗ್ರೆಸ್.
ಮತ್ತೆ ಬರಲಿಕ್ಕೆ ಚಾನ್ಸ್ ಈಗ ಇರೋದು ಕಾಂಗ್ರೆಸ್ಸೇ ಚಾನ್ಸ್ ಇರೋದು.
1ರಿಂದ 2 ಸೀಟು BJP ಬರಲಿಕ್ಕೆ ಸಾಧ್ಯತೆ ಉಂಟು.
CPM kerala ത്തിൽ അവർ കഴിഞ്ഞ 8 വർഷമായി ഇവിടുത്തെ ജനങ്ങളെ ദ്രോഹിച്ച് തകർത്ത് തരിപ്പണമാക്കിയിരിക്കുകയാണ് ജനങ്ങളെ.
ಈ ಸಲ ಅದನ್ನು ಎಡರಂಗದ ಅಭ್ಯರ್ಥಿಯಾದ ಕಾಮ್ರೇಡ್ MB Balakrishna master ಪ್ರಚಂಡ ಬಹುಮತದಿಂದ ವಿಜಯಿಸ್ತಾರೆ. ಈಗ ಬಾರಿ ಎಡರಂಗವೇ ಜಯಿಸ್ತದೆ, ಅದನ್ನು ಮರಳಿ ಪಡೆಯುತ್ತದೆ. ಒಮ್ಮೆ ಹೋದ ಸೀಟ್ ಕಳೆದ ಸಲ ಒಂದು ರಾಹುಲ್ ಗಾಂಧಿ ವಯನಾಡಲ್ಲಿ ನಿಂತರು ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿ ಅದರ ಟ್ರೆಂಡಲ್ಲಿ ಟೋಟ್ಲಾಗಿ ಬಂತು. ಈ ಸಲ ಅದನ್ನು ಎಡರಂಗದ ಅಭ್ಯರ್ಥಿಯಾದ ಕಾಮ್ರೇಡ್ MB Balakrishna master ಪ್ರಚಂಡ ಬಹುಮತದಿಂದ ವಿಜಯಿಸ್ತಾರೆ. ಕಾಂಗ್ರೆಸ್ ಹೇಳಿದರೆ ಅವರು ಈಗ CAA ಕಾಯ್ದೆ ಅದರಲ್ಲಿ ಯಾವುದು ಪಾರ್ಲಿಮೆಂಟ್ನಲ್ಲಿ ಅಂತ ಮಾತಾಡೋದಿಲ್ಲ ಅವರು. ಅದರಿಂದ ಎಡರಂಗವೇ ಬದಲಂತ ಇಲ್ಲಿಯ kerala ದ ಅಭಿವೃದ್ಧಿಯನ್ನು ನೋಡಿ, ಪಿಣರಾಯಿ ವಿಜಯನ್ ಸರ್ಕಾರದ ಅಭಿವೃದ್ಧಿಯನ್ನು ನೋಡಿ ಎಡರಂಗಕ್ಕೆ ಮತ ಚಲಾಯಿಸ್ತಾರೆ.
ಈ ಸಲ LDF ಬರ್ಬೋದು. ಯಾಕಂದರೆ ಇಲ್ಲಿ ಮಂಜೇಶ್ವರ ರೈಲ್ವೆ ಸ್ಟೇಷನ್ ಹತ್ರ ಅವರಿಗೊಂದು ಅಂಡರ್ ಪಾಸ್ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲಿ MPಗೆ ಈ ಕಡೆ ಬಂದೇ ಇಲ್ಲ, ಎಂಥ ಒಂದೇ ಒಂದು ಕೆಲಸ ಮಾಡಲಿಲ್ಲ. ಆದ ಕಾರಣ ಈ ಸರಿ ಮಂಜೇಶ್ವರದವರು ಹೆಚ್ಚಿನವರು LDFಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ
LDF ಕೆಲಸ ಮಾಡುವಂತ
ಅವರು ಮೊದಲು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿದ್ದರಲ್ಲ, ಅವಾಗ ಪ್ರತಿಭಾ ಪಾಟೀಲ್ ಅವರಿಂದೆಲ್ಲ ಅವಾರ್ಡೆಲ್ಲ ಸಿಕ್ಕಿದೆ. ಒಳ್ಳೆ ಇದು ಕ್ಯಾಂಡಿಡೇಟ್ ಒಳ್ಳೆದಿದ್ದಾರೆ ತುಂಬ.
ಕ್ಯಾಂಡಿಡೇಟ್ ಒಳ್ಳೆ, ಹಾಗಾಗಿ ಬರ್ಬೋದು.
ಬರ್ಬೋದು.
ಇಲ್ಲಿ 5 ವರ್ಷ ಕಾಂಗ್ರೆಸ್, 5 ವರ್ಷ ಕಮ್ಯುನಿಸ್ಟ್, ಅದು ಏನೂ ಪ್ರಯೋಜನ ಇಲ್ಲ. ಇಲ್ಲಿ ಏನಾದ್ರು ಚೇಂಜ್ ಆಗಬೇಕು. ಇವಾಗ ನೀವು ಒಂದು 10 ಮಿನಿಟ್ ಇಲ್ಲಿ ನಿಂತರೆ ನೋಡ್ಬೋದು ಎಷ್ಟು ಆಂಬುಲೆನ್ಸ್ಗಳು mangaluru ಕಡೆ ಹೋಗ್ತವೆ. ಇಲ್ಲಿ ಮೆಡಿಕಲ್ ಏನು ಒಂದು ಇಂಪ್ರೂವ್ಮೆಂಟ್ ಇಲ್ಲ. ಆದ್ದರಿಂದ ನಮಗೆ ಒಂದು ಚೇಂಜಸ್ ಬರಬೇಕು. ಯಾರಾದರೂ ಆಗ್ಬೋದು, ಚೇಂಜಸ್ ಆಗಬೇಕು ಅಷ್ಟೇ.
ಯಾವುದು ಬರ್ಬೋದು ಸಾಧ್ಯತೆ ಇದೆ?
ಇಲ್ಲಿ ಸಾಧ್ಯತೆ ಇರೋದು ಅವರ ಎಡಬಲ, ಅದರಲ್ಲಿ ಏನು ಇದಿಲ್ಲ, ಬದಲಾವಣೆ ಇಲ್ಲ.
ಬದಲಾವಣೆ ಇಲ್ಲ.
ಆದರೂ ಇಲ್ಲಿ ಚೇಂಜಸ್ ಆಗಬೇಕು.
ಅಭಿವೃದ್ಧಿ ಅಂತ ಹೇಳಲಿಕ್ಕೆ ಏನಿಲ್ಲ. ಕೆಲವರಿಗೆ ಪರಿಚಯ ಇದೆ, ಬಟ್ ಅವರದ್ದು ಇಲ್ಲಿ ನಮ್ಮ ಈ ಮಂಜೇಶ್ವರ ಮಂಡಲದಲ್ಲಿ ಏನು ಅಭಿವೃದ್ಧಿ ಅಂತ ಕಾಣುವುದಿಲ್ಲ. ಅಂದರೆ ಕನ್ಫರ್ಮ್ ಅಲ್ಲ, ನಾವು ಯಾವ ಪಾರ್ಟಿಗೂ ಸಪೋರ್ಟ್ ಅಂತ ಇಲ್ಲ, ಬಟ್ ಎಲ್ಲ ಒಂದು ನಿರೀಕ್ಷೆ ಅದು CPM ಅಂತ.
ಬರ್ಬೋದು.
BJPಯಲ್ಲಿ ಕೂಡ ಅಭ್ಯರ್ಥಿ ಒಳ್ಳೆ ಇದ್ದಾರೆ ಇವತ್ತು ಈ ಸಲದ ಅಶ್ವಿನಿ ML.
ಈ ಸಲ CPM ವಿನ್ನಾಗುತ್ತೆ. ಎರಡನೇದಂದರೆ ಹೋದ ಸಲ ಕೇಂದ್ರದಲ್ಲಿ ಬರಲಿ ಅಂತೇಳಿ ಓಟ್ ಹಾಕಿದ್ದು, ಅದೆಲ್ಲ ಅದಕ್ಕಿಂತ ಮುಂಚೆ CPM ಬಂದಿದ್ದು, ಅದಕ್ಕಿಂತ ಮುಂಚೆನೂ CPM ಬಂದಿದ್ದು. ಆದರೆ ಈ ಸಲ CPM ಬರುತ್ತೆ. ಇಲ್ಲಿ ಏನು ಅವರು ಮಾಡಿಲ್ಲ ಕಾಂಗ್ರೆಸ್. ಆದರೆ ಕೇಂದ್ರದಲ್ಲಿ ಇವರಲ್ಲಿ ಸಪೋರ್ಟ್ ಕೊಡ್ತಾರೆ, ಅದು ಬೇರೆ ವಿಷಯ. ಅದರಲ್ಲಿ ಬರೋದು ಇಲ್ಲಿ CPM.
ಸ್ಥಳೀಯವಾಗಿ ಏನು ಆಡಳಿತ ನಡೆದಿಲ್ಲ, ಏನು ಅಭಿವೃದ್ಧಿ ಆಗಿಲ್ಲ.
ಏನಾಗಿಲ್ಲ, ಏನಾಗಿಲ್ಲ, ಒಂದು ರೂಪಾಯಿದು ಅಭಿವೃದ್ಧಿ ಆಗಿಲ್ಲ. ಅಲ್ಲಿದು ಇದಿದೆಯಲ್ಲ ಅಂಡರ್ ಪಾಸು, ಅದರದ್ದೇ ಕೆಲಸ ಅವರು ಮಾಡಿಲ್ಲ. ಮುಸ್ಲಿಂ ಲೀಗು ಕಾಂಗ್ರೆಸ್ ಸೇರಿ ಯಾವುದು ಏನು ಮಾಡಿಲ್ಲ. ಇವಾಗೂ ಇವತ್ತಿಗೆ 48 ದಿನ ಆಯಿತು ಕೂತಿ ಜನಗಳು. ಅದು ಬೇಕಂದರೆ ಅಲ್ಲಿ ಎಲ್ಲ ರೈಲ್ವೆ ಸ್ಟೇಷನ್ ಇದೆ, ರಿಜಿಸ್ಟರ್ ಆಫೀಸ್ ಇದೆ, ಆಮೇಲೆ ಬ್ಲಾಕ್ ಇದೆ, ಆಮೇಲೆ ಪಂಚಾಯತ್ ಇದೆ, ಕಾಲೇಜ್ ಇದೆ, ಎಲ್ಲ ಇರೋದಲ್ಲಿ ಅದನ್ನೇ ಅವ್ರು ಮಾಡಿಲ್ಲ.
ನಮಗೆ ಉಣ್ಣಿತ್ತಾನ್ ಬರಬಾರ್ದು ಅಂತೇಳಿ ಅವ್ರು ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ, ಇವತ್ತಿನ ತನಕ ಏನು ಮಾಡಲಿಲ್ಲ. ಏನಂದರೆ 5 ವರ್ಷದಲ್ಲಿ ಅವರು ಒಂದು ತಂದು ನಮ್ಮ ಊರಿಗೆ ಒಂದು ಅಮ್ಮ ಐಮಾಸ್ ಲೈಟ್, ಬೇರೆ ಏನು ಇವತ್ತು ತಂದಿಲ್ಲ. ಮತ್ತು ಅವರು ಹೇಳ್ತಾರೆ, ನಿಮ್ಮ ಓಟ್ನಲ್ಲಿ ನಾನು ವಿಜಯಗೊಳಿಸಲಿಲ್ಲ, ಕಳೆದ ವರ್ಷ ನಾವು ನಮಗೆ BJPಯವರು ಓಟ್ ಹಾಕಿದ್ದಾರೆ. ಅವ್ರಿಗೆ ಯಾಕೆ ಓಟ್ ಹಾಕಬೇಕು? ನಾವು ಓಟ್ ಹಾಕ್ಲಿಕ್ಕಿಲ್ಲ ಅವರಿಗೆ. ಅವರು ಹೇಳ್ತಾರೆ, ನಾನು ಗೆದ್ದರೆ ನಾನು BJP ಹಾಕ್ತೇನೆ, ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಇದು ಫೇಸ್ಬುಕ್ನಲ್ಲೆಲ್ಲ ಕಾಣಿಸ್ತಾ ಇದ್ದಾರೆ.
കാസർഗോഡ് ലോക്സഭാ മണ്ഡലത്തിൽ ശ്രീ രാജ്മോഹൻ ഉണ്ണിത്താൻ ഇരട്ടി ഭൂരിപക്ഷത്തിൽ ജയിക്കും. 1 ലക്ഷത്തിൽ അധികം ഭൂരിപക്ഷത്തിൽ തിളക്കമാർന്ന വിജയം നേടും.
ಅಲ್ಲ,
CPM kerala ത്തിൽ അവർ കഴിഞ്ഞ 8 വർഷമായി ഇവിടുത്തെ ജനങ്ങളെ ദ്രോഹിച്ച് തകർത്ത് തരിപ്പണമാക്കിയിരിക്കുകയാണ്. ജനങ്ങളെ എല്ലാ മേഖലയിലും പരാജയമാണ്. അഴിമതിയും ധൂർത്തും നിറഞ്ഞൊരു ഭരണമാണ് kerala ത്തിലെ ഭരണം. അതുകൊണ്ട് ഭരണവിരുദ്ധ തരംഗം ആഞ്ഞടിക്കും.
ಉಣ್ಣಿತ್ತಾನ್ ಸರ್ ವರಣ
ഉണ്ണിത്താൻ വമ്പിച്ച ഭൂരിപക്ഷത്തിൽ ജയിക്കും.
ಈ ಬಾರಿದು ಉಣ್ಣಿತ್ತಾನೆ, ಅದು ಗ್ಯಾರಂಟಿ.
ಅದಕ್ಕೆ ಏನ್ ಕಾರಣ?
ಏನಂದರೆ 30 ವರ್ಷ ಈ ಕಾಸರಗೋಡಲ್ಲಿ LDFನ MPಗಳಿದ್ದರು. ಅವರು ಮನೆಯಲ್ಲಿ ಕೂತ್ಕೊಳ್ಳೋದಲ್ಲದೆ ಅವರು ಕ್ಷೇತ್ರಕ್ಕೆ ಬರಲಿಲ್ಲ, ಜನರಿಂದ ಕಾಂಟ್ಯಾಕ್ಟ್ ಇರಲಿಲ್ಲ. ಆದರೆ ಈ ಉಣ್ಣಿತ್ತಾನವರು ಕಳೆದ ಬಾರಿ ವಿನ್ನಾದ ನಂತರ ಯಾವಾಗಲೂ ಮಂಡಲದಲ್ಲಿ ಇದ್ದಾರೆ, ಕ್ಷೇತ್ರದಲ್ಲಿ ಇದ್ದಾರೆ, ಜನರೊಟ್ಟಿಗೆ ಇದ್ದಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಅದು ಬದಲಾವಣೆ ಆಗೋದಿಲ್ಲ, ಅವರೇ ಡಬಲ್ ಇದಕ್ಕೆ ಮಾರ್ಜಿನಿಗೆ ಗೆಲ್ಲುತ್ತಾರೆ.
ಬದಲಾವಣೆ ಆಗಲ್ಲ, ವಿನ್ ಆಗ್ತಾರೆ.
ಈಗ kerala ದಲ್ಲಿ ಯಾವುದು ಬಂದರೂ, ಈಗ BJPಗೆ ಬಂದರೂ ಕೂಡ ಯಾವುದೇ ಇದು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ kerala ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಚೇಂಜ್ ಚೇಂಜ್ ಆಗಿಕೊಂಡು LDF ಮತ್ತು
ಅದೊಂದು ಸಂಪ್ರದಾಯ ಇದು.
ಅಂದರೆ ಕೆಲವರು ಆಸೆ ಇರ್ತದೆ ಬರಬೇಕು ಅಂತ ಹೇಳಿಕೊಂಡು, ಮತ್ತು ಬರಲಿಕ್ಕೆ ಚಾನ್ಸ್ ಈಗ ಇರೋದು ಕಾಂಗ್ರೆಸ್ಸೇ ಚಾನ್ಸ್ ಇರೋದು.
CPM ಹಾಗಾದ್ರೆ
CPM ಬರಬೇಕಂದ್ರೆ ಉಂಟು, ಮತ್ತು ಬರಬೇಕಲ್ಲ.
ಯಾಕೆ ಅದು ಆಡಳಿತ, ರಾಜ್ಯದಲ್ಲಿ ಆಡಳಿತ CPM ಇರುವಾಗ ಬರ್ಬೇಕಲ್ಲ.
ಇರುವಾಗ ಅಂದರೆ ಅದು ಈ MP election ಆಗುವ ಒಂದು ಏರಿಯಾದ ಓಟೆಲ್ಲ ಒಂದು ಭಾಗಕ್ಕೆ ಹೋಗುವಾಗ ಮತ್ತು ಅದು ವ್ಯಕ್ತಿಯನ್ನು ನೋಡಿ ಕೊಡುವವರು ಕಡಿಮೆ, ಪಾರ್ಟಿ ನೋಡಿ ಕೊಡುವವರೇ ಇರುವುದು. ವ್ಯಕ್ತಿಯನ್ನು ನೋಡಿ ಕೊಟ್ಟರೆ ನೀವು ಹೇಳಿದಾಗೆ CPM ಬರುವಂಥ ಚಾನ್ಸ್ ಉಂಟು. ಬರಬೇಕು, ಚೇಂಜ್ ಬೇಕು, ಚೇಂಜ್ ಆಗಿಕೊಂಡೇ ಬೇಕು. ಒಂದೇ ಪಾರ್ಟಿ ಬಂದರೆ ಅದಕ್ಕೆ ಅಂತ ಇದಿಲ್ಲ, ಇಂಪ್ರೂವ್ಮೆಂಟ್ ಇರುವುದಿಲ್ಲ. ಹಾಗೆ
ಈಗ ಕೇಂದ್ರದಲ್ಲಿ BJP Modi ಸರ್ಕಾರ ಇದೆ, ಅದು ಬದಲಾವಣೆ ಆಗ್ಬೇಕಾ?
ಮೋದಿ ಸರ್ಕಾರ ಬದಲಾವಣೆ ಆದರೂ ಕೂಡ ಮತ್ತೆ ಬರುವವರು ಎಂತ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ಲ. ಈಗ ಮೊದಲಿದ್ದವರು ಎಂತ ಮಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತುಂಟು. ಈಗ ಹೇಳೋದು ಇನ್ನೊಬ್ಬರನ್ನೇಬ್ಬರು ಹೇಳ್ತಾರಂತೆಲ್ಲ ಅದೇ. ಈಗ ನಾವು ಕಾಣುವಂಥ ಅಭಿವೃದ್ಧಿ ಈಗ ಮೋದಿ ಸರ್ಕಾರ ಮಾಡಿದೆಲ್ಲ ಅಭಿವೃದ್ಧಿಯೇ ಮಾಡಿದೆ. ಈಗ ಇಷ್ಟು ವರ್ಷದಲ್ಲಿ ಯಾವುದೇ ಒಂದು ಕರೆಸ್ಪಾಂಡ್ ಯಾವತ್ತು ಬರಲಿಲ್ಲ ಅಲ್ಲ, ಯಾವುದೇ ಒಂದು ಇದರಲ್ಲಿ ಅವರು ವಿವಾಹದಲ್ಲಿ ಅವರು ಸಿಲುಕಲಿಲ್ಲ ಅಂತ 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 ಮಾಡಲಿಲ್ಲ. ಈಗ ಮೊದಲಿದ್ದವರೆಲ್ಲ ಯಾವೊಂದರಲ್ಲೆಲ್ಲ ಒಂದು ಸಿಕ್ಕಿಕೊಂಡಿದ್ದರು. ಹಾಗೆ ಮತ್ತು ಮೋದಿನ ನಾವು ಯಾವಾಗಲೂ ಹೇಳಲಿಕ್ಕೆ ಚಾನ್ಸ್ ಇಲ್ಲ ಅಂತ ಒಳ್ಳೆ ಆಡಳಿತ ಮಾಡಿದ್ದಾರೆ. ಮತ್ತು ಬದಲಾವಣೆ ಚಾನ್ಸ್ ಇಲ್ಲ, ಬೇಡ.
ಅಲ್ಲಿ ಬೇಡ ಬದಲಾವಣೆ. ಸರಿ.
ಏನು
ಕಷ್ಟ ಉಂಟು, ಹಣ ಬೇಕು, ಮತ್ತು ನಮಗೆ ಸೌಖ್ಯ ಇಲ್ಲ, ಮದ್ದಿಗೆ ಹಣ ಬೇಕು, ಹೀಗೆಲ್ಲ ಉಂಟು ತೊಂದರೆ.
ಸಿಗ್ತದ?
ಎಂತ ಮೋದಿ ಇದರಲ್ಲಿ ಸಿಗ್ತದೆ ನಮಗೆ ಹೇಳಲಿಕ್ಕೆ.
ಯಾವ ಸರ್ಕಾರ ಬಂದ್ರೆ ಸಿಗ್ತದೆ?
ನಾವು ಹಣದ ವಿಷಯದಲ್ಲಿ ನಮಗೆ ಯಾವುದು ದೇಶಕ್ಕೆ ಒಳ್ಳೆಯದುಂಟು ಅದಕ್ಕೆ ನಾವು ಪ್ರೀತಿ ಮಾಡ್ತೇವೆ.
അത് ಯಾರೋ ಮುಂಚೆ കോൺഗ്രസ് തന്നെയാണ് വരും.
ಕಾಂಗ್ರೆಸ್ CPM
Unnithan CPM വരാനില്ല. കാരണം ഇതന്നെ കാരണം, വേറെ എന്ത് പാർട്ടിയുണ്ട്? ഒന്നില്ലേ BJPക്ക് കൊടുക്കണം, അല്ലെങ്കിൽ ഇതിൽ കോൺഗ്രസിന് കൊടുക്കേണ്ടി വരും.
പ്രദേശത്തിൽ ലോകസഭ ಚುನಾವಣೆ ഉണ്ട്.
ആ ആ
ഏത് പക്ഷ വന്നെങ്കിൽ സാമാന്യ ആൾക്കാർക്ക് നന്നാവും.
ഏതെങ്കിലും നല്ലൊരു ആൾ ഭരണമെന്ന് മാത്രം, നന്നായി കിട്ടണം, അത്രയേ ഉള്ളൂ. പിന്നെ വേറെ ഇപ്പം എന്ത്,
മോദി സർക്കാർ എങ്ങനെയുണ്ട്?
കുഴപ്പമില്ല.
ചേഞ്ചസ് ആയിട്ട് കോൺഗ്രസ് വരണ അല്ല CPM വരണ, എങ്ങനെ?
CPM എങ്ങനെയാണെന്നറിയില്ല. ഇനിയിപ്പോൾ ഈ രണ്ടിൽ ഒന്ന് വരും ഏതെങ്കിലും, കോൺഗ്രസും അല്ലെങ്കിൽ BJP.
ഫൈറ്റ് ഉണ്ട്. CPM ഇല്ല, CPM പുറത്താ അല്ല BJP എന്നാ?
അല്ല, കേന്ദ്രത്തിൻ്റെ ഞാൻ പറഞ്ഞത്, ഇവിടുത്തെ പറയാൻ പറ്റില്ലല്ലോ.
ആ കേന്ദ്രത്തിന്റെ. ആ
ಈ ಸರಿ ಈಗ ಮುಂಗಡನೆ ಇರುವುದು ನಿಂತದ್ದು BJPಯವರು. ಅವರು ಒಳ್ಳೆ ವರ್ಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಿ ಮನೆ ಮನೆ, ಇದು ದಾರಿಯಲ್ಲಿ, ಅಂಗಡಿಯಲ್ಲಿ ಎಲ್ಲ ಹೋಗಿ, ಎಲ್ಲ ಗ್ರಾಮಗಳಲ್ಲಿ ಹೋಗಿ ಎಲ್ಲ ಪ್ರಚಾರ ಮಾಡಿಕೊಂಡಿದ್ದಾರೆ. ಇದು ಬರುವುದು ಅವರ ನಿಶ್ಚಿತ. ಅಂದರೆ ಅವರಿಗೆ ಭಾಗ್ಯ ಕೊಟ್ಟರೆ ಗೆಲ್ತಾರೆ. election ಸಮಯದಲ್ಲಿ ಓಟು ಬೂತಿಗೆ ಕಾಲು ತಿರುಗಿದರೆ ಹೋಯ್ತು. ಅದು ಯಾರಿಗೆ ಸ್ಟಾರ್ ಒಳ್ಳೆ ಉಂಟು ಅವನಿಗೆ ಭಾಗ್ಯ, ನಾವು ಹೇಳಲಿಕ್ಕೆ ಆಗುದಿಲ್ಲ. ರಾಜಪಕ್ಷದಲ್ಲಿ ಕೆಲಸ ಮಾಡೋದೀಗ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಕಾಸರಗೋಡು ಮುಂದೆ ನಿಂತು ಒಳ್ಳೆ ಮಾತಾಡೋ ಕೆಲಸ ಇವತ್ತು ಸಹ ಮಾಡ್ತಾಯಿದ್ದಾರೆ.
ಒಳ್ಳೇದು ಬಂದ್ರೆ ಒಳ್ಳೆ.
ಇವತ್ತು ಸಹ ಅಲ್ಲಿ ಗ್ರೌಂಡಿನಲ್ಲಿ ಸಮ್ಮೇಳನ ನಡೀತಾ ಇದ್ದಾರೆ. ಈಶ್ವರಿಗೆ ಕೆಲವು ಮಾಡಿ ಮಧುರ ಪಂಚಾಯತಲ್ಲಿ BJPಯವರು ಒಳ್ಳೆ ಕೆಲಸ ಮಾಡಿ, ಅವರು ಇಷ್ಟು ವರ್ಷ BJPಯೇ ಬಂದಿದ್ದು, ಬಾಕಿದಿಗಳೇ ಅಲ್ಲ. ಆದ ಮುಂಚೆ ನಾವು ಸಣ್ಣದಿರುವಾಗ ಇಲ್ಲಿ ಮುನ್ಸಿಪಾಲ್ಟಿ ಸಹ 3 ಜನ ಮುಂಚೆ BJPಯಲ್ಲಿ ಅಧಿಕಾರ ಆಡಳಿತ ಮಾಡಿದ್ದು. ಆದರೆ ಈಗ ಲೀಗಿನ ಕೈಲುಂಟು. ಇಲ್ಲಿ ಅವರು ಜನಸಂಖ್ಯೆ ಜಾಸ್ತಿ ಆಯಿತು, ಅವರು ಒಗ್ಗಟ್ಟಿಲ್ಲಿದ್ದಾರೆ, ಬಾಕಿ ಒಗ್ಗಟ್ಟಿಲ್ಲ. ಎಲ್ಲ ಇದು ಒಂದು ಗಾದೆ ಉಂಟು, ಸಂಕ ಕರಿಣಗ ನಾರಾಯಣ ಅಂತೆ. ಹಾಗೆ ದಾರಿ ಅದೆಲ್ಲ ಮಲಯಾಳಿ ಒಂದು ಗಾದೆ, ಪಾಲ ಕಡ್ದಂಗೆ ಭಿನ್ನ ಕೂರಾಯಣ ಅಂತೆ. ಅದೇ ಪ್ರಕಾರ ಇಲ್ಲಿ ಕಾಸರಗೋಡು ಸ್ಥಿತಿ ಜನರಿಗೆ ಹಾಗೆ ಆಗುದು. ಓಟೋಗ ಪಾಡ್ಕಯ್ಯ ಬುಡಿ ಹೊಡ್ಚಿ ನಮ್ಮೇ ಪಾರ್ಟಿಯಿಂದ ಲಾಸ್ಟಿಗೆ ಬೂತಿಗೆ ಬಂದಾಗ ಅಲ್ಲಿ ಕೆಬಿ ಪಿತ್ತಲೆ.
ಇಲ್ಲಿಯ ಕೆಲಸ ನೋಡುವುದಂದರೆ ಈಗ ಈ ಸರ್ತಿ ಕಾಂಗ್ರೆಸ್ ಬಿಟ್ಟು CPM ಬರುವ ಒಂದು ಅಂದಾಜು ಉಂಟು. ಯಾಕೆಂದರೆ
ಅಂದ್ರೆ ರಾಜ್ಯ ಸರ್ಕಾರ CPM ಇರೋದ್ರಿಂದನಾ?
ರಾಜ್ಯ ಸರ್ಕಾರ CPM ಇರುವುದರಿಂದ ಬರಲಿಕ್ಕೆ ಸಾಧ್ಯತೆ ಉಂಟು. ಕಳೆದ ವರ್ಷ ಕಾಂಗ್ರೆಸ್ ಇತ್ತು ಕಳೆದ ಸಲ, ಅಂದರೆ ಈ ಸಲ CPM ಬರಲಿಕ್ಕೆ ಚಾನ್ಸ್ ಉಂಟು.
ಅದು ಬದಲಾವಣೆ ಆಗ್ತಾ ಇರೋದೊಂದು ಸಾಮಾನ್ಯ ಅಲ್ಲ ಕೇರಳದಲ್ಲಿ.
ಅದು ಸಾಮಾನ್ಯ ಬದಲಾವಣೆ ಬರ್ತಾ ಇದೆ. ಆದರೆ BJPಗೆ ಅಂದರೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ.
ಈ ಬಾರಿ ಒಂದು 1ರಿಂದ 2 ಸೀಟು BJP ಬರಲಿಕ್ಕೆ ಸಾಧ್ಯತೆ ಉಂಟು. ಅದರ ನಂತರ ಈಗ ಬರುವ ಸಲಕ್ಕೆ ಕಮ್ಯುನಿಸ್ಟ್ ಹೇಳುವುದು ನಿಂತು ಹೋಗ್ತದೆ, ಕಮ್ಯುನಿಸ್ಟ್ ಹೇಳುವುದು ಮುಗಿದು ಹೋಗ್ತದೆ.
ಯಾಕೆ?
ಯಾಕೆಂದರೆ ಅವರ ಒಳಗಿನ ಕಾರ್ಯಕರ್ತರ ಬೇಸೆ, ಕೇಡರ್ ಬೇಸ್ ಹೇಳುವ ಪಾರ್ಟಿ ಒಂದು ಹೇಳ್ತೇವೆ ನಾವು. ಅವರ ಒಳಗೇ ಸರಿ ಇಲ್ಲ, ಅವರ ನೇತಾರರೇ ಅವರನ್ನು ನುಂಗಿ ಹಾಕ್ತಾರೆ. ಅವಾಗ ಕಾರ್ಯಕರ್ತರೆಲ್ಲ ಸೇರಿ ಒಂದು ಇನ್ನು ಎರಡೇ ವಿಕಲ್ಪ ಇರುವುದು ಕೇರಳಕ್ಕೋಸ್ಕರ ಇರುವುದು, ಒಂದು ಭಾರತೀಯ ಜನತಾ ಪಕ್ಷ ಮತ್ತೊಂದು ಕಾಂಗ್ರೆಸ್. ಇದು ಎರಡು ಮಾತ್ರ ವಿಕಲ್ಪ. ಇದುವೇ ಲಾಸ್ಟ್. ಇನ್ನೊಂದು 5 ವರ್ಷದ ನಂತರ ಚುನಾವಣೆ ಬರುವಾಗ ಕೇರಳದಲ್ಲಿ BJP Congress ಮಾತ್ರ, ಕಮ್ಯುನಿಸ್ಟ್ ಇಲ್ಲ.
ಬಿಜೆಪಿ ಈಗ ಎಲ್ಲಿದೆ? ಬಿಜೆಪಿ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ ಅಲ್ಲ ಅಲ್ಲ, ನೋಡಿ, BJP ಹೇಳುವುದು 1955ರಲ್ಲಿ 2 ಸೀಟಲ್ಲಿ ಪ್ರಾರಂಭವಾದ ಪಕ್ಷ. 2 ಸೀಟಲ್ಲಿ ಪ್ರಾರಂಭವಾಗಿ ಈ ಸಲ ನಿನ್ನೆ ಬಂದ ಎಕ್ಸಿಟ್ ಪೋಲಲ್ಲಿ ಏನು ಹೇಳ್ತಾರೆ ಅಂದರೆ 323 ಬರ್ತದೆ ಹೇಳ್ಕೊಂಡು ಹೇಳ್ತಾರೆ. ನಮಗೆ ಪರಿವರ್ತನೆ ಹೇಳೋದು ಜಗತ್ತಿನ ನಿಯಮ, ಅದು ಮೆಲ್ಲ ಮೆಲ್ಲ ಬರಬೇಕು. ಒಂದೇ ಸಲ ಬರೆದ್ರೆ karnataka ದಾಗೆ ಆಗ್ತದೆ. ಒಂದು ಸಲ ಬಂತು ಮತ್ತೊಂದು ಸಲ ಫುಲ್ ನಿರ್ನಾಮ ಆಗ್ತದೆ. ಆವಾಗ ಕೇರಳದ ಸಿದ್ಧಾಂತ ಹೇಗೆ ಅಂದರೆ ಪರಿವರ್ತನೆ ಆಗ್ತದೆ. ಇವತ್ತಿಗೆ ಈ ಸಲ 2, ಬರೋ ಸಲ 5, ಒಂದಾಗುವಾಗ ಕಂಪ್ಲೀಟಾಗಿ ಚೇಂಜ್ ಆಗ್ತದೆ. ಹಾಗೆ ನಿಧಾನಗತಿಯಲ್ಲಿ ಅದುವೇ ಒಳ್ಳೆಯದು ಜಗತ್ತಿಗೆ.
ನಿಧಾನಗತಿಯಲ್ಲಿ.